ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಮಂಗಳೂರು ಕ್ಯಾಥೋಲಿಕ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ ಸ್ನೇಹಿತರೆ. ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಏನೇನು ಹುದ್ದೆ ಖಾಲಿ ಇದೆ ಅಂದರೆ ಸ್ನೇಹಿತರೆ, ಹಿರಿಯ ಸಹಾಯಕರು ಎರಡು ಹುದ್ದೆ ಖಾಲಿ ಇದೆ ಸ್ನೇಹಿತರೆ. ಮತ್ತು ಕಿರಿಯ ಸಹಾಯಕರು ಅಂತ ಅದು ಎಂಟು ಹುದ್ದೆ ಖಾಲಿ ಇದೆ. ಒಟ್ಟು 10 ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು. ಇದಕ್ಕೆ ಉದ್ಯೋಗ ಸ್ಥಳ ನೋಡಿದರೆ ಮಂಗಳೂರಿನಲ್ಲಿ ನೇಮಕಾತಿ ಆಗ್ತಿದೆ ಸ್ನೇಹಿತರೆ. ಇದಕ್ಕೆ ವಿದ್ಯಾರ್ಹತೆ ನೋಡಿದರೆ ಪದವಿ, ಕಂಪ್ಯೂಟರ್ ಅನುಭವ ಇದ್ದವರು ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ವಯೋಮಿತಿ ನೋಡಿದರೆ ಸ್ನೇಹಿತರೆ, 18ರಿಂದ 35 ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು. ಮತ್ತು ಕಿರಿಯ ಸಹಾಯಕ ಹುದ್ದೆಗೆ 21,600 ಸ್ಯಾಲ್ರಿ ಇದೆ. ಮತ್ತು ಹಿರಿಯ ಸಹಾಯಕರು ಆ ಹುದ್ದೆಗೆ 20,000 ಸ್ಯಾಲ್ರಿ ಇದೆ ಸ್ನೇಹಿತರೆ. ಮತ್ತು ಅರ್ಜಿ ಶುಲ್ಕ ನೋಡೋದಾದ್ರೆ ಸ್ನೇಹಿತರೆ, 500 ಮತ್ತು 1,000 ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಅದು ಯಾವ್ಯಾವ ಕ್ಯಾಟಗರಿ ಅಂತ ಕೆಳಗಡೆ ಬರ್ತಾ ಇದೆ, ಅದು ನೋಡಿ ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತು ಪ್ರಾರಂಭ ದಿನಾಂಕ ನೋಡಿದರೆ 26/5 ಇದು ಪ್ರಾರಂಭ ದಿನಾಂಕ. 9/6/2025ರವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. Thank you.